ನಮಸ್ಕಾರ ವೀಕ್ಷಕರೇ, ಭಾರತದ ಸಂಸತ್ ಕಟ್ಟಡದ ಬಗ್ಗೆ, ಸಂಸತ್ ಭವನದ ಬಗ್ಗೆ ನಮಗೆ ಮಾಹಿತಿ ಗೊತ್ತೇ ಇರುತ್ತೆ. ನಮ್ಮಲ್ಲಿ ಇರತಕ್ಕಂತ ಹಳೆಯ ಪಾರ್ಲಿಮೆಂಟ್ 96 ವರ್ಷಗಳ ಹಳೆಯದ್ದು. ಇನ್ನು ಜಗತ್ತಿನಾದ್ಯಂತ ಇಂತಹ ಹಳೆಯ ಕಟ್ಟಡಗಳು ಇವೆ ಅಂದ್ರೆ ನಂಬ್ತೀರಾ? ಹೌದು, ನಂಬಲೇಬೇಕು. ಈ ವಾರದ ಸ್ಪೆಷಲ್ ಹಳೆಯ ಸಂಸತ್ ಭವನಗಳು. ನಾನು ವಿನೋದ್ ಎಂ ಚೌಹಾಣ್. ನಮ್ಮ ಭಾರತದ ಸಂಸತ್ ಭವನವನ್ನ ನಿರ್ಮಾಣ ಮಾಡಿದ್ದು 1927ರಲ್ಲಿ. ಆದ್ರೆ ಭಾರತದಲ್ಲಿ ಇದೀಗ ಹೊಸ ಸಂಸತ್ ಭವನವನ್ನ ನಿರ್ಮಾಣ ಮಾಡಿದ್ದು, ಅದರ ಉದ್ಘಾಟನೆಯು ಸಹ ಈಗಾಗಲೇ ಮಾಡಿದ್ದಾಯ್ತು. ಇದಕ್ಕಿಂತಲೂ ಹಳೆಯದಾದ ಸಂಸತ್ ಭವನಗಳು ಎಲ್ಲಿದ್ದಾವೆ, ಅವುಗಳ ಸ್ಥಿತಿಯನ್ನ, ಅವುಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಇದೀಗ ತಿಳಿಯೋಣ ಬನ್ನಿ.
ಹೌದು ಸ್ನೇಹಿತರೆ, ನಮ್ಮ ಜಗತ್ತು ವಿಶಾಲವಾದದ್ದು. ಅದರಲ್ಲಿ ಸಾಕಷ್ಟು ವಿಶೇಷತೆಗಳು ಅವತಿಕೊಂಡಿವೆ. ಅವುಗಳನ್ನ ತಿಳಿದುಕೊಳ್ಬೇಕಾದ್ರೆ ನಾವು ಗೂಗಲ್ ಮಾತೆಯ ಮೊರೆ ಹೋಗ್ಬೇಕು. ನಿಮಗೆ ಆ ಕಷ್ಟ ಬೇಡ ಅಂತಾನೆ ನಾವು ಜಗತ್ತಿನಲ್ಲಿನ ಹಳೆಯ ಸಂಸತ್ ಭವನಗಳ ಬಗ್ಗೆ ಮಾಹಿತಿ ಸಂಗ್ರಹಿಸಿ ನಿಮಗಾಗಿ ಈ ವಿಡಿಯೋದಲ್ಲಿ ತೋರಿಸುತ್ತಿದ್ದೇವೆ. ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಮ್ಮ ಭಾರತದಲ್ಲಿರುವ ಹಳೆಯ ಸಂಸತ್ ಭವನದ ಆಯಸ್ಸು 96 ವರ್ಷ. ಇದರಿಂದ ನೂತನ ಸಂಸತ್ ಭವನ ನಿರ್ಮಾಣ ಮಾಡಿ ಉದ್ಘಾಟಿಸಲಾಯಿತು. ಅದರಂತೆಯೇ ಪ್ರಪಂಚದಲ್ಲಿ ವಿವಿಧ ದೇಶಗಳಲ್ಲಿ ನೂರಾರು ವರ್ಷಗಳ ಪುರಾತನವಾದ ಸಂಸತ್ ಭವನಗಳು ಇಂದಿಗೂ ಇವೆ. ಅವುಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಮುಂದೆ ಇದೆ ನೋಡಿ. ಬಿನ್ನೇನ್ ಹೋಫ್. ಬಿನ್ನೇನ್ ಹೋಫ್ ಎಂಬುದು ಹಾಫ್ ವಿಸ್ವರ್ ಸರೋವರದ ಪಕ್ಕದಲ್ಲಿರುವ ನೆದರ್ಲ್ಯಾಂಡ್ನ ಹೇಗ್ ನಗರ ಕೇಂದ್ರದಲ್ಲಿರುವ ಕಟ್ಟಡಗಳ ಸಂಕೀರ್ಣವಾಗಿದೆ. ಇದು ನೆದರ್ಲ್ಯಾಂಡ್ಸ್ನ ಸ್ಟೇಟ್ಸ್ ಜನರಲ್ನ ಎರಡು ಸದನಗಳ ಸಭೆಯ ಸ್ಥಳವಾಗಿದೆ. ಜೊತೆಗೆ ಸಾಮಾನ್ಯ ವ್ಯವಹಾರಗಳ ಸಚಿವಾಲಯ ಮತ್ತು ನೆದರ್ಲ್ಯಾಂಡ್ನ ಪ್ರಧಾನ ಮಂತ್ರಿಯ ಕಚೇರಿಯನ್ನ ಹೊಂದಿದೆ. ಸುಮಾರು 13ನೇ ಶತಮಾನದಲ್ಲಿ, ಅಂದರೆ ಸುಮಾರು 1280ನೇ ವರ್ಷದಲ್ಲಿ ನಿರ್ಮಿಸಲಾದ ಗೋತಿಕ್ ಕೋಟೆಯು 1584ರಲ್ಲಿ ಡಚ್ ರಿಪಬ್ಲಿಕ್ನ ರಾಜಕೀಯ ಕೇಂದ್ರವಾಯಿತು. ಇದು ಪ್ರಮುಖ 100 ಡಚ್ ಪರಂಪರೆಯ ತಾಣಗಳಲ್ಲಿ ಒಂದಾಗಿದೆ. ಬಿನ್ನೆನ್ಹಾಫ್ ಇನ್ನು ಬಳಕೆಯಲ್ಲಿರುವ ವಿಶ್ವದ ಅತ್ಯಂತ ಹಳೆಯ ಸಂಸತ್ ಕಟ್ಟಡಗಳಲ್ಲಿ ಒಂದಾಗಿದೆ. ಹಾಫ್ ವಿಸ್ವರ್ ಸರೋವರದ ಪಕ್ಕದ ಮೈದಾನ ಮತ್ತು ಅದರ ಮೇಲೆ ಸಣ್ಣ ಹೋಮ್ಸ್ಟೀಡ್ ಅನ್ನ ನವೆಂಬರ್ 1229ರಲ್ಲಿ ಮೈಲ್ಯಾಂಡ್ ವ್ಯಾನ್ ವಾರ್ಸನಾನಿಯಿಂದ ಹಾಲೆಂಡ್ನ ಕೌಂಟ್ ಫ್ಲೋರಿಸ್ ಫೋರ್ ಖರೀದಿಸಿದನು. 1230 ಮತ್ತು 1234ರ ನಡುವೆ ಅವರು ಹೋಮ್ಸ್ಟೀಡ್ ಅನ್ನ ವಿಸ್ತರಿಸಿದರು. 1248ರಲ್ಲಿ ಫ್ಲೋರಿಸ್ ಅವರ ಮಗ ಮತ್ತು ಉತ್ತರಾಧಿಕಾರಿ ವಿಲಿಯಂ ಟು ರೋಮನ್ನರ ರಾಜನಾದ ನಂತರ ಈ ನಿರ್ಮಾಣವು ಮುಂದುವರೆಯಿತು. 1248 ಮತ್ತು 1280ರ ನಡುವೆ ಎಡ ಮತ್ತು ಬಲಕ್ಕೆ ಗೋಡೆಗಳನ್ನು ನಿರ್ಮಿಸಲಾಯಿತು. ಇದು ರಿಜರ್ಡಾಲ್ ಕಟ್ಟಡದ ಮುಂಭಾಗದ ಪ್ರದೇಶವನ್ನ ಅದರ ಹಿಂದಿನ ಭಾಗದಿಂದ ವಿಭಜಿಸಿತು. ಎಡಭಾಗದಲ್ಲಿರುವ ಗೋಡೆಯ ಕೊನೆಯಲ್ಲಿ ನ್ಯಾಯಾಲಯದ ಪ್ರಾರ್ಥನಾ ಮಂದಿರವನ್ನ ನಿರ್ಮಿಸಲಾಯಿತು. ವಿಲಿಯಂ 1256ರಲ್ಲಿ ನಡೆದ ಯುದ್ಧದಲ್ಲಿ ಮರಣ ಹೊಂದಿದನು. ನಂತರ ಆತನ ಮಗ ಫ್ಲೋರಿಸ್ ಫೈ ಆಳ್ವಿಕೆಯಲ್ಲಿ ಕೋಟೆಯು ಪೂರ್ಣಗೊಂಡಿತು. ಬಿನ್ನೆನ್ ಹಾಫ್ ಅಲ್ಪಾವಧಿಗೆ ಹಾಲೆಂಡ್ನ ಕೌಂಟ್ಗಳ ನಿವಾಸವಾಗಿತ್ತು. ನಂತರ ಬವೇರಿಯಾದ ಡ್ಯೂಕ್ ಆಲ್ಬರ್ಟ್ ಒನ್ ಮತ್ತು ಅವನ ಉತ್ತರಾಧಿಕಾರಿ ವಿಲಿಯಂ ಟು ಬಿನ್ನೆನ್ ಹಾಫ್ನಲ್ಲಿ ವಾಸ್ತವಿಕವಾಗಿ ವಾಸಿಸುತ್ತಿದ್ದರು. ಅವರ ಆಳ್ವಿಕೆಯಲ್ಲಿ ಕೋಟೆಯು ಗಮನಾರ್ಹವಾದ ವಿಸ್ತರಣೆಯನ್ನ ಕಂಡಿತು ಮತ್ತು ಕ್ರಮೇಣ ಕಟ್ಟಡಗಳಿಂದ ಆವೃತವಾಯಿತು. ರಿಜರ್ಡಾಲ್ ಆರಂಭದಲ್ಲಿ ಸಾರ್ವಜನಿಕ ಸ್ಥಳವಾಗಿತ್ತು. ಇದನ್ನ ಸಾಮಾನ್ಯವಾಗಿ ವ್ಯಾಪಾರಿಗಳು, ಸ್ಟಾಲ್ ಹೋಲ್ಡರ್ಗಳು ಮತ್ತು ಪುಸ್ತಕ ಮಾರಾಟಗಾರರು ಬಳಸುತ್ತಿದ್ದರು. 1584ರಲ್ಲಿ ರಿಜರ್ಡಾಲ್ ಡಚ್ ರಿಪಬ್ಲಿಕ್ನ ಹೊಸದಾಗಿ ರೂಪುಗೊಂಡ ಸ್ಟೇಟ್ ಜನರಲ್ನ ಸಭೆಯ ಸ್ಥಳವಾಯಿತು. 1806 ಮತ್ತು 1810ರ ನಡುವೆ ಫ್ರೆಂಚ್ ಆಳ್ವಿಕೆಯಲ್ಲಿ ನೆದರ್ಲ್ಯಾಂಡ್ನ ಆಡಳಿತ ಕೇಂದ್ರವನ್ನ ಆಮ್ಸ್ಟರ್ಡ್ಯಾಮ್ಗೆ ಸ್ಥಳಾಂತರಿಸಲಾಯಿತು. ಆಗ ಬಿನ್ನೆನ್ ಹಾಫ್ ನಿಷ್ಪ್ರಯೋಜಕವಾಗಿ ಅದನ್ನ ಕೆಡವಲು ತೀರ್ಮಾನಿಸಲಾಯಿತು. ನಂತರದಲ್ಲಿ ನೆದರ್ಲ್ಯಾಂಡ್ಸ್ ಫ್ರಾನ್ಸ್ನಿಂದ ಸ್ವತಂತ್ರ ಪಡೆದಾಗ ಸರ್ಕಾರವು ಮತ್ತೆ ಬಿನ್ನನ್ ಹಾಫ್ಗೆ ಸ್ಥಳಾಂತರಗೊಂಡಿತ್ತು. 1848ರಲ್ಲಿ ಹೊಸ ಸಂವಿಧಾನವು ಸಂಸದೀಯ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಸ್ಥಾಪಿಸಿದಾಗ ಕಟ್ಟಡದ ಅಸ್ತಿತ್ವವು ಅಪಾಯದಂಚಿನಲ್ಲಿದೆ ಎಂದು ಸ್ಟೇಟ್ ಜನರಲ್ ಹಳೆಯ ಸರ್ಕಾರಿ ಕಟ್ಟಡಗಳನ್ನ ಸಾಂಕೇತಿಕವಾಗಿ ಕೆಡವಲು ಮತ್ತು ಹೊಸ ಸಂಕೀರ್ಣವನ್ನ ನಿರ್ಮಿಸಲು ಬಯಸಿದ್ರು. ಆದಾಗ್ಯೂ ಸ್ಥಳೀಯ ನಿವಾಸಿಗಳು ಕಟ್ಟಡದ ಐತಿಹಾಸಿಕ ಮೌಲ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿ ಕೆಡುವಿಕೆಯ ವಿರುದ್ಧ ಪ್ರತಿಭಟಿಸಿದ್ರು. ಈ ಭವನದಲ್ಲಿ 1992ರವರೆಗೆ 150 ಸದಸ್ಯರಿಗೆ ಕೂರಲು ಅನುಕೂಲವಾಗುವಷ್ಟು ಮಾತ್ರವೇ ಸ್ಥಳಾವಕಾಶ ಇತ್ತು. ಹಾಗಾಗಿ ಕಟ್ಟಡದ ದಕ್ಷಿಣದಲ್ಲಿ ಆಧುನಿಕ ವಿಸ್ತರಣೆಯನ್ನ ಮಾಡಲಾಯಿತು. ಮೂಲತಃ ಬಾಲ್ ರೂಮ್ ಆಗಿ ನಿರ್ಮಿಸಲಾದ ಗೋಥಿಕ್ ರಿಜರ್ಡಾಲ್ ಬಿನ್ನನ್ ಹಾಫ್ನ ಕೇಂದ್ರ ಬಿಂದುವಾಗಿತ್ತು. ಸೆಪ್ಟೆಂಬರ್ನ ಪ್ರತಿ ಮೂರನೇ ಮಂಗಳವಾರ ಪ್ರಿನ್ಸ್ ಜೇಸ್ಡಾಗ್ನಲ್ಲಿ ರಾಜನು ತನ್ನ ವಾರ್ಷಿಕ ಭಾಷಣವನ್ನ ಸಿಂಹಾಸನದಿಂದ ಮಾಡುತ್ತಿದ್ದನು. ಹೋಫ್ಸಿಜ್ವರ್ನ ಮೇಲೆ ನೋಡಿದಾಗ ಸಂಸತ್ ಸದಸ್ಯರು ಬಿನ್ನನ್ ಹಾಫ್ನ ಪಶ್ಚಿಮ ಮೂಲೆಯಲ್ಲಿರುವ ಚೇಂಬರ್ನಲ್ಲಿ ಕುಳಿತುಕೊಳ್ತಿದ್ರು. ಆದರೆ ಹೌಸ್ ಆಫ್ ರೆಪ್ರೆಸೆಂಟೇಟಿವ್ಸ್ ಮೂಲತಃ ದಕ್ಷಿಣ ಮೂಲೆಯಲ್ಲಿ ಸ್ಟಾಡ್ ಹೋಲ್ಡರ್ಸ್ ಗೇಟ್ನ ಇನ್ನೊಂದು ಬದಿಯಲ್ಲಿ ಕುಳಿತುಕೊಳ್ತಿದ್ರು. ಪ್ರಧಾನಮಂತ್ರಿಗಳ ಕಚೇರಿಯು 1982ರಿಂದ ಉತ್ತರ ಮೂಲೆಯಲ್ಲಿರುವ ಸಣ್ಣ ಗೋಪುರದಲ್ಲಿದೆ. ಇನ್ನು ವಾಯುವ್ಯ ಭಾಗದಲ್ಲಿ ನೆಲೆಗೊಂಡಿರುವ ಟ್ರೆವೆಸ್ ಜಾಲ್ ಸಭೆಯ ಕೋಣೆಯಾಗಿದ್ದು ಮೂಲತಃ ಮಾತುಕತೆಗಾಗಿ ನಿರ್ಮಿಸಲಾಗಿದೆ. ಇಂದು ಇದು ಸಚಿವ ಸಂಪುಟ ಸಭೆಯ ಕೊಠಡಿಯಾಗಿದೆ.
Palazzo Madama, Rome. Palazzo Madama ಇದನ್ನ ಪಿಯಾಜಾ ನೊವೋನಾ ಪಕ್ಕದಲ್ಲಿ ನೀರು ಪುರಾತನ ಅವಶೇಷಗಳ ಮೇಲೆ ನಿರ್ಮಿಸಲಾಗಿದೆ. ಈ ಭೂಪ್ರದೇಶವನ್ನ ಮಧ್ಯಯುಗದಲ್ಲಿ ಪಾರ್ಫಾದ ಅಬ್ಬೆಯ ಸನ್ಯಾಸಿಗಳು ಸ್ವಾಧೀನಪಡಿಸಿಕೊಂಡಿದ್ರು. ಅವರು ನಂತರದಲ್ಲಿ ಅದನ್ನ ಫ್ರಾನ್ಸ್ಗೆ ಬಿಟ್ಟುಕೊಟ್ಟರು. ಮೆಡಿಸಿ ಕುಟುಂಬಕ್ಕಾಗಿ ಹೊಸ ಕಟ್ಟಡವನ್ನ 15ನೇ ಶತಮಾನದ ಕೊನೆಯಲ್ಲಿ ಪ್ರಾರಂಭಿಸಲಾಗಿದ್ದು 1505ರಲ್ಲಿ ಪೂರ್ಣಗೊಂಡಿತು. ಇದು ಇಬ್ಬರು ಮೆಡಿಸಿ ಕಾರ್ಡಿನಲ್ಗಳು ಮತ್ತು ಸೋದರ ಸಂಬಂಧಿಗಳಾದ ಜಿಯೋವನ್ನಿ ಮತ್ತು ಗಿಯೋಲಿಯೋರನ್ನ ಹೊಂದಿತ್ತು. ನಂತರ ಇಬ್ಬರು ಕ್ರಮವಾಗಿ ಲಿಯೋ 10 ಮತ್ತು ಕ್ಲೆಮೆಂಟ್ 7 ಆಗಿ ಪೋಪ್ಗಳಾದರು. ಕ್ಲೆಮೆಂಟ್ 7 ರ ಸೋದರ ಸೊಸೆ ಕ್ಯಾಥರಿನ್ ಡಿ ಮೆಡಿಸಿ ಅವರು 1533ರಲ್ಲಿ ಫ್ರಾನ್ಸ್ ರಾಜ ಫ್ರಾನ್ಸಿಸ್ 1 ರ ಮಗ ಹೆನ್ರಿಯನ್ನ ಮದುವೆಯಾಗುವ ಮೊದಲು ಇಲ್ಲಿ ವಾಸಿಸುತ್ತಿದ್ದರು. Cardinal Francisco Maria del Monte ಕಲಾವಿದ ಕ್ಯಾರವಾಂಜಿಯೋ ಅವರ ಪೋಷಕ 1627ರಲ್ಲಿ ಅವರು ಸಾಯುವವರೆಗೂ ಅಲ್ಲಿ ವಾಸಿಸುತ್ತಿದ್ದರು. ಚಕ್ರವರ್ತಿ ಚಾರ್ಲ್ಸ್ ಫೈರ ನ್ಯಾಯಸಮ್ಮತವಲ್ಲದ ಮಗಳು ಆಸ್ಟ್ರಿಯಾದ ಮಡಾಮಾ ಮಾರ್ಗರೀಟಾದಿಂದ ಅರಮನೆಯು ತನ್ನ ಹೆಸರನ್ನ ಪಡೆದುಕೊಂಡಿದೆ. ಅವರು ಇನ್ನೊಬ್ಬ ನ್ಯಾಯಸಮ್ಮತವಲ್ಲದ ಮಗ ಅಲೆಕ್ಸಾಂಡ್ರೋ ಡೆ ಮೆಡಿಸಿ ಮತ್ತು ಅವನ ಮರಣದ ನಂತರ ಒಟ್ಟಾವಿಯೋ ಫರ್ನಿಸ್ ಅವರನ್ನ ವಿವಾಹವಾದರು. ಹೀಗಾಗಿ ಫ್ಲೋರೆಂಟೈನ್ ಮೆಡಿಸಿ ಕುಟುಂಬದ ಕಲಾ ಸಂಗ್ರಹದ ಭಾಗವು ಫರ್ನಿಸ್ ಕುಟುಂಬದಿಂದ ಅನುವಂಶಿಕವಾಗಿ ಪಡೆದಿದೆ. ಪ್ರಸ್ತುತ ಮುಂಭಾಗವನ್ನ 1650ರ ದಶಕದ ಮಧ್ಯಭಾಗದಲ್ಲಿ ಸಿಗೋಲಿ ಮತ್ತು ಪವೋಲಿ ಮಾರುಸೆಲ್ಲಿ ಇಬ್ಬರು ನಿರ್ಮಿಸಿದ್ರು. ಎರಡನೆಯದ್ದು ಚಾವಣಿಯ ಮೇಲೆ ಅಲಂಕೃತ ಕಾರ್ನಿಸ್ ಮತ್ತು ವಿಚಿತ್ರವಾದ ಅಲಂಕಾರಿಕ ಚಿತಾಭಸ್ಮವನ್ನ ಸೇರಿಸಿತು. 1743ರಲ್ಲಿ ಮೆಡಿಸಿಯ ಅಳಿವಿನ ನಂತರ ಅರಮನೆಯನ್ನ ಹೌಸ್ ಆಫ್ ಲೊರೇನ್ಗೆ ಹಸ್ತಾಂತರಿಸಲಾಯಿತು ಮತ್ತು ನಂತರ ಪೋಪ್ ಬೆನೆಡಿಕ್ಟ್ 14ಗೆ ಹಸ್ತಾಂತರಿಸಲಾಯಿತು. ಅವರು ಅದನ್ನ ಪೋಪ್ ಸರ್ಕಾರದ ಸ್ಥಾನವನ್ನಾಗಿ ಮಾಡಿದ್ರು. 1849ರಲ್ಲಿ PS9 ಇಲ್ಲಿಗೆ ಹಣಕಾಸು ಮತ್ತು ಸಾರ್ವಜನಿಕ ಸಾಲದ ಸಚಿವಾಲಯಗಳು ಮತ್ತು ಪಾಪಲ್ ಅಂಚೆ ಕಚೇರಿಗಳನ್ನ ಸ್ಥಳಾಂತರಿಸಿದ್ರು. 1871ರಲ್ಲಿ ಹೊಸದಾಗಿ ರೂಪುಗೊಂಡ ಇಟಲಿ ಸಾಮ್ರಾಜ್ಯವು ರೋಮನ್ನ ವಶಪಡಿಸಿಕೊಂಡ ನಂತರ ಫಲಾಜೋ ಇಟಲಿ ಸಾಮ್ರಾಜ್ಯದ ಸಂಸತ್ ಸ್ಥಾನವಾಯಿತು.
ಲಕ್ಸೆಂಬರ್ಗ್ ಅರಮನೆ. ಲಕ್ಸೆಂಬರ್ಗ್ ಅರಮನೆ ಇದು ಫ್ರಾನ್ಸ್ನ ಪ್ಯಾರಿಸ್ನ 6ನೇ ಅರೊಂಡಿಸ್ಮೇನಲ್ಲಿರುವ ರ್ಯೂ ಡೆ ವಾಯುಗಿರರ್ಡ್ನಲ್ಲಿ ಇದನ್ನ ಮೂಲತಃ ಫ್ರೆಂಚ್ ವಾಸ್ತುಶಿಲ್ಪಿ ಸಾಲೋಮನ್ ಡಿ ಬ್ರೋಸ್ಸೆ ಅವರ ವಿನ್ಯಾಸಗಳಿಗೆ ಕಿಂಗ್ ಲೂಯಿಸ್ 13 ರ ತಾಯಿಯಾದ ರಾಜ ಪ್ರತಿನಿಧಿ ಮೇರಿ ಡಿ ಮೆಡಿಸಿಯ ರಾಜಮನೆತನದ ನಿವಾಸವಾಗಿ ನಿರ್ಮಿಸಲಾಯಿತು. ಕ್ರಾಂತಿಯ ನಂತರ ಇದನ್ನ ಜೀನ್ ಚಾಲ್ಗ್ರಿನ್ ಅವರು ಶಾಸಕಾಂಗ ಕಟ್ಟಡವಾಗಿ ಮರುರೂಪಿಸಲಾಯಿತು. 1799ರಿಂದ 1805 ಮತ್ತು ತರುವಾಯ ಆಲ್ಫೋನ್ಸ್ ಡಿ ಗಿರ್ಸೋಸ್ ಅವರಿಂದ ದೊಡ್ಡದಾಗಿ ವಿಸ್ತರಿಸಲಾಯಿತು ಮತ್ತು ಮರುರೂಪಿಸಲಾಯಿತು. ಕಾನ್ಸುಲೇಟ್ ಸಮಯದಲ್ಲಿ ಸೆನಾಟ್ ಕನ್ಸರ್ವೇಚರ್ ಅನ್ನ ಸ್ಥಾಪಿಸಿದಾಗಿನಿಂದ ಅರಮನೆಯು ವಿವಿಧ ಫ್ರೆಂಚ್ ರಾಷ್ಟ್ರೀಯ ಶಾಸಕಾಂಗಗಳ ಮೇಲ್ಮನೆ ಸ್ಥಾನವಾಗಿದೆ. ಅದರಂತೆ ಇದು 1958ರಲ್ಲಿ ಸ್ಥಾಪನೆಯಾದಾಗಿನಿಂದ ಐದನೇ ಗಣರಾಜ್ಯದ ಸೆನೆಟ್ಗೆ ನೆಲೆಯಾಗಿದೆ. ರಿಯೋಡೆ ವಾಯುಗಿರಾರ್ಡ್ನಲ್ಲಿರುವ ಅರಮನೆಯ ಪಶ್ಚಿಮಕ್ಕೆ ಪೆಟಿಟ್ ಲಕ್ಸೆಂಬರ್ಗ್ ಈಗ ಸೆನೆಟ್ ಅಧ್ಯಕ್ಷರ ನಿವಾಸವಾಗಿದೆ. ಅರಮನೆಯ ದಕ್ಷಿಣ ಭಾಗದಲ್ಲಿರುವ ಔಪಚಾರಿಕ ಲಕ್ಸೆಂಬರ್ಗ್ ಗಾರ್ಡ್ 25 ಹೆಕ್ಟರ್ ಹಸಿರು ಹುಲ್ಲುಹಾಸನ್ನ ಒಳಗೊಂಡಿದೆ ಮತ್ತು ಈ ಸ್ಥಳದಲ್ಲಿ ದೊಡ್ಡದಾದ ಪ್ರತಿಮೆಗಳು ಸೇರಿದಂತೆ ನೀರಿನ ಜಲಾನಯನ ಪ್ರದೇಶವಿದ್ದು ಮಕ್ಕಳು ಮಾದರಿ ದೋಣಿಗಳನ್ನ ತಯಾರಿಸಿಕೊಂಡು ನೌಕಾಯಾನ ಮಾಡುತ್ತಾರೆ. 1610ರಲ್ಲಿ ಹೆನ್ರಿ ಫೋರ್ನ ಮರಣ ನಂತರ ಅವನ ಮಡದಿ ಮೇರಿ ಡಿ ಮೆಡಿಸಿ ತನ್ನ ಮಗ ಲೂಯಿಸ್ 13 ರ ಪರವಾಗಿ ರಾಜ ಪ್ರತಿನಿಧಿಯಾಗಿದ್ದಳು. ಹೆಚ್ಚು ಶಕ್ತಿಯುತ ಸ್ಥಾನವನ್ನ ಪಡೆದ ನಂತರ ಅವಳು ತನಗಾಗಿ ಹೊಸ ಅರಮನೆಯನ್ನ ನಿರ್ಮಿಸಲು ನಿರ್ಧರಿಸಿದ್ಲು. Francois de Luxembourg Duc de Pine ಮಾಲೀಕತ್ವದ ಹಳೆ ಹೋಟೆಲ್ ಪಕ್ಕದಲ್ಲಿರುವ ಈಗಿನ ಪೆಟಿಟ್ ಲಕ್ಸೆಂಬರ್ಗ್ ಎಂದು ಕರೆಯಲಾಗುವ ಕಟ್ಟಡ ಮತ್ತು ಇದು ಅಧ್ಯಕ್ಷರ ನಿವಾಸವಾಗಿದೆ. 1750ರಲ್ಲಿ ಈ ಅರಮನೆಯು ವಸ್ತು ಸಂಗ್ರಹಾಲಯವಾಯಿತು ಮತ್ತು 1779ರವರೆಗೆ ವಾರದಲ್ಲಿ 2 ದಿನ ತೆರೆದಿಡಲಾಗಿರುತ್ತಿತ್ತು. ಫ್ರೆಂಚ್ ಕ್ರಾಂತಿಯ ಸಮಯದಲ್ಲಿ ಈ ಕಟ್ಟಡವು ಸೆರೆಮನೆಯಾಗಿತ್ತು. ನಂತರ ಫ್ರೆಂಚ್ ಡೈರೆಕ್ಟರಿಯ ಕಚೇರಿಯಾಯಿತು ಮತ್ತು 1799ರಲ್ಲಿ ಸೆನೆಟ್ ಸಂರಕ್ಷಣಾಧಿಕಾರಿಯ ಮನೆಯಾಗಿ ಪರಿವರ್ತನೆಯಾಯಿತು. 1799ರಿಂದ 1805ರವರೆಗೆ ವಾಸ್ತುಶಿಲ್ಪಿ ಜೀನ್ ಚಾಲ್ಗ್ರೀನ್ ಅರಮನೆಯನ್ನ ಶಾಸಕಾಂಗ ಕಟ್ಟಡವಾಗಿ ಮಾರ್ಪಡಿಸಿದರು. ಅವರು ಗ್ರ್ಯಾಂಡ್ ಸೆಂಟ್ರಲ್ ಮೆಟ್ಟಿಲನ್ನ ಕೆಡವಿ ಅದನ್ನ ಮೊದಲ ಮಹಡಿಯಲ್ಲಿ ಸೆನೆಟ್ ಚೇಂಬರ್ ಆಗಿ ಬದಲಾಯಿಸಿದ್ರು. ಚಾಲ್ಗ್ರೀನ್ ಅವರು ಸುತ್ತುವರೆದ ಟೆರೇಸ್ಗಳನ್ನ ಅಭಿವೃದ್ಧಿಪಡಿಸಿ ಗ್ರಂಥಾಲಯಕ್ಕಾಗಿ ಜಾಗವನ್ನ ಹೊಂದಿಸಿದ್ರು. ಅದೇ ಸಮಯದಲ್ಲಿ ಅವರು ಪಶ್ಚಿಮ ವಿಭಾಗದಲ್ಲಿ ನಿಯೋಕ್ಲಾಸಿಕಲ್ ಎಸ್ಕಿಲರ್ ಡಿ ಹಾನರ್ ಅನ್ನ ರಚಿಸಿದ್ರು. ಇದರ ನಿರ್ಮಾಣವು ಉದ್ದವಾದ ಗ್ಯಾಲರಿಯ ನಾಶಕ್ಕೆ ಕಾರಣವಾಯಿತು. 1835ರಲ್ಲಿ ವಾಸ್ತುಶಿಲ್ಪಿ ಆಲ್ಫೋನ್ಸ್ ಡಿ ಗಿರ್ಸೋಸ್ ಹಳೆಯ ಕಾರ್ಪ್ಸಿ ಡಿ ಲಾಜಿಸ್ಗೆ ಸಮಾನಾಂತರವಾಗಿ ಹೊಸ ಗಾರ್ಡನ್ ವಿಂಗ್ ಅನ್ನ ಅಭಿವೃದ್ಧಿಪಡಿಸಿದ್ರು. 17ನೇ ಶತಮಾನದ ಮೂಲದ ಮುಂಭಾಗದ ನೋಟವನ್ನ ಎಷ್ಟು ನಿಖರವಾಗಿ ಪುನರಾವರ್ತಿಸುತ್ತಾರೆ ಎಂದ್ರೆ ಮೊದಲ ನೋಟದಲ್ಲಿ ಹಳೆಯದನ್ನ ಹೊಸದಿಂದ ಪ್ರತ್ಯೇಕಿಸುವುದು ಬಹಳ ಕಷ್ಟಕರವಾಗಿತ್ತು. 1850ರ ದಶಕದಲ್ಲಿ ಚಕ್ರವರ್ತಿ ನೆಪೋಲಿಯನ್ ತ್ರೀರ ಕೋರಿಕೆಯ ಮೇರೆಗೆ ಗಿರ್ಸೋರ್ಸ್ ಹೆಚ್ಚು ಅಲಂಕೃತವಾದ ಸಲ್ಲೆ ಡೆಸ್ ಕಾನ್ಫರೆನ್ಸ್ ಅನ್ನ ರಚಿಸಿದ್ರು. ಇದು ಎರಡನೇ ಸಾಮ್ರಾಜ್ಯದ ನಂತರದ ಅಧಿಕೃತ ಒಳಾಂಗಗಳ ಸ್ವರೂಪವಾಗಿತ್ತು. 1940ರಿಂದ 44ರ ಕಾಲದಲ್ಲಿ ಫ್ರಾನ್ಸ್ನ ಜರ್ಮನ್ ಆಕ್ರಮಣದ ಸಮಯದಲ್ಲಿ ಹರ್ಮನ್ ಗೋರಿಂಗ್ ಅವರು ಅರಮನೆಯನ್ನ ಫ್ರಾನ್ಸ್ನ ಲುಫ್ಟ್ವಾಫ್ನ ಪ್ರಧಾನ ಕಚೇರಿಯಾಗಿ ಮಾರ್ಪಡಿಸಿಕೊಂಡರು. ಆಗಸ್ಟ್ 1944ರಲ್ಲಿ ನಗರವನ್ನ ರಕ್ಷಿಸುವ ಜರ್ಮನ್ ಪಡೆಗಳಿಗೆ ಈ ಅರಮನೆಯು ಆಶ್ರಯ ತಾಣವಾಗಿತ್ತು. ಆ ಸಂದರ್ಭದಲ್ಲಿ ಪೀಠೋಪಕರಣಗಳನ್ನ ಕಳವು ಮಾಡಲಾಗಿದ್ದು ಅರಮನೆಯು ಸ್ವಲ್ಪ ಮಟ್ಟಿಗೆ ಹಾನಿಗೆ ಒಳಗಾಯಿತು. 7 ನವೆಂಬರ್ 1944ರಂದು ಫ್ರಾನ್ಸ್ ವಿಮೋಚನೆಯ ನಂತರ ತಾತ್ಕಾಲಿಕ ಸಲಹಾ ಸಭೆಯು ಲಕ್ಸೆಂಬರ್ಗ್ ಅರಮನೆಯಲ್ಲಿ ಮೊದಲ ಸಭೆಯನ್ನ ನಡೆಸಲಾಯಿತು. 29 ಜುಲೈನಿಂದ 15 ಅಕ್ಟೋಬರ್ 1946ರವರೆಗೆ ಲಕ್ಸೆಂಬರ್ಗ್ ಅರಮನೆಯು ಪ್ಯಾರಿಸ್ ಶಾಂತಿ ಸಮ್ಮೇಳನದ ಮಾತುಕತೆಗಳಿಗೆ ತಾಣವಾಗಿತ್ತು. ಅಂದಿನಿಂದ ಈ ಕಟ್ಟಡವನ್ನ ಸೆನೆಟ್ ಭವನವಾಗಿ ಬಳಸಿಕೊಳ್ಳಲಾಗುತ್ತಿದೆ. Palace of Westminster. Westminster ಅರಮನೆಯು ಹೌಸ್ ಆಫ್ ಕಾಮನ್ಸ್ ಮತ್ತು ಹೌಸ್ ಆಫ್ ಲಾರ್ಡ್ಸ್, ಯುನೈಟೆಡ್ ಕಿಂಗ್ಡಮ್ನ ಸಂಸತ್ತಿನ ಎರಡು ಸದನಗಳ ಸಭೆಯ ಸ್ಥಳವಾಗಿ ಕಾರ್ಯನಿರ್ವಹಿಸುತ್ತದೆ. ಅನೌಪಚಾರಿಕವಾಗಿ ಹೌಸ್ ಆಫ್ ಪಾರ್ಲಿಮೆಂಟ್ ಎಂದು ಕರೆಯಲ್ಪಡುವ ಅರಮನೆಯು ಇಂಗ್ಲೆಂಡ್ನ ಮಧ್ಯ ಲಂಡನ್ನಲ್ಲಿರುವ ವೆಸ್ಟ್ ಮಿನಿಸ್ಟರ್ ನಗರದಲ್ಲಿ ಥೇಮ್ಸ್ ನದಿಯ ಉತ್ತರ ದಂಡೆಯಲ್ಲಿದೆ. ನೆರೆಯ ವೆಸ್ಟ್ ಮಿನಿಸ್ಟರ್ ಅಬ್ಬೆಯಿಂದ ಪಡೆದ ಇದರ ಹೆಸರು ಹಲವಾರು ಐತಿಹಾಸಿಕ ರಚನೆಗಳನ್ನ ಉಲ್ಲೇಖಿಸಬಹುದು. ಆದರೆ ಹೆಚ್ಚಾಗಿ ಹಳೆಯ ಅರಮನೆ 1834ರಲ್ಲಿ ಬೆಂಕಿಯಿಂದ ಹೆಚ್ಚಾಗಿ ನಾಶವಾದ ಮಧ್ಯಕಾಲೀನ ಕಟ್ಟಡ ಸಂಕೀರ್ಣ ಅಥವಾ ಅದರ ಬದಲಿಯಾಗಿ ಇಂದು ಭವ್ಯವಾಗಿ ಎದ್ದು ನಿಂತಿರುವ ಹೊಸ ಅರಮನೆಯು ಕ್ರೌನ್ ಒಡೆತನದಲ್ಲಿದೆ. ಎರಡೂ ಸದನಗಳಿಂದ ನೇಮಿಸಲ್ಪಟ್ಟ ಸಮಿತಿಗಳು ಈ ಕಟ್ಟಡದ ನಿರ್ವಹಣೆ ಮಾಡುತ್ತವೆ. 11ನೇ ಶತಮಾನದಿಂದ ಈ ಸ್ಥಳದಲ್ಲಿ ನಿರ್ಮಿಸಲಾದ ಮೊದಲ ರಾಜಮನೆತನದ ಅರಮನೆಯು 1512ರಲ್ಲಿ ರಾಜಮನೆತನದ ಕಟ್ಟಡಗಳನ್ನ ಬೆಂಕಿಯಿಂದ ನಾಶಪಡಿಸುವವರೆಗೂ ಲಂಡನ್ ಗೋಪುರದ ನಂತರ ವೆಸ್ಟ್ ಮಿನಿಸ್ಟರ್ ಇಂಗ್ಲೆಂಡ್ನ ರಾಜರ ಪ್ರಾಥಮಿಕ ನಿವಾಸವಾಯಿತು. ಅರಮನೆಯ ಉಳಿದ ಭಾಗವು ಇಂಗ್ಲೆಂಡ್ನ ಸಂಸತ್ತಿನ ನೆಲೆಯಾಗಿ ಕಾರ್ಯನಿರ್ವಹಿಸುವುದನ್ನ ಮುಂದುವರೆಸಿತು. ವೆಸ್ಟ್ ಮಿನಿಸ್ಟರ್ ಹಾಲ್ ಮತ್ತು ಸುತ್ತಮುತ್ತಲಿನ ರಾಯಲ್ ಕೋರ್ಟ್ಸ್ ಆಫ್ ಜಸ್ಟಿಸ್ನ ಸ್ಥಾನವಾಗಿಯೂ ಕಾರ್ಯನಿರ್ವಹಿಸಿತು. 1834ರಲ್ಲಿ ಪಾರ್ಲಿಮೆಂಟ್ನ ಅತೀವವಾಗಿ ಪುನರ್ನಿರ್ಮಿಸಲಾದ ಸದನಗಳನ್ನ ಮತ್ತೆ ಧ್ವಂಸಗೊಳಿಸಿತು ಮತ್ತು Westminster Hall, Saint Stephen's Cloisters, Saint Mary Undercroft Chapel ಮತ್ತು ಜ್ಯುವೆಲ್ ಟವರ್ ಮಾತ್ರ ಉಳಿದುಕೊಂಡಿರುವುದು ಗಮನಾರ್ಹ ವಿಷಯ. ಅರಮನೆಯ ಪುನರ್ ನಿರ್ಮಾಣಕ್ಕಾಗಿ ನಡೆದ ಸ್ಪರ್ಧೆಯಲ್ಲಿ ವಾಸ್ತುಶಿಲ್ಪಿ ಚಾರ್ಲ್ಸ್ ಬ್ಯಾರಿ ಗೋಥಿಕ್ ಪುನರುಜ್ಜೀವನ ಶೈಲಿಯಲ್ಲಿ ಹೊಸ ಕಟ್ಟಡಗಳ ವಿನ್ಯಾಸದೊಂದಿಗೆ ಅರಮನೆಯನ್ನ ಪುನರ್ ನಿರ್ಮಾಣ ಮಾಡಲು ಮುಂದಾದರು. ನಿರ್ದಿಷ್ಟವಾಗಿ 14ರಿಂದ 16ನೇ ಶತಮಾನದ ಇಂಗ್ಲಿಷ್ ಪರ್ಪೆಂಡಿಕ್ಯುಲರ್ ಗೋಥಿಕ್ ಶೈಲಿಯಿಂದ ಸ್ಫೂರ್ತಿ ಪಡೆದು ಹಳೆಯ ಅರಮನೆಯ ಅವಶೇಷಗಳನ್ನ ಸಂಯೋಜಿಸಲಾಯಿತು. ಇದು ಎರಡು ಸರಣಿಯ ಅಂಗಳಗಳನ್ನ ಸುತ್ತಲೂ ಆಯೋಜಿಸಲಾದ 1100 ಕೊಠಡಿಗಳನ್ನ ಒಳಗೊಂಡಿದೆ ಮತ್ತು ಇದು 12,10,680 ಚದುರ ಅಡಿ ವಿಸ್ತೀರ್ಣವನ್ನ ಹೊಂದಿದೆ. ಹೊಸ ಅರಮನೆಯ 3.24 ಹೆಕ್ಟೇರ್ ಪ್ರದೇಶದ ಭಾಗವನ್ನ ಥೇಮ್ಸ್ ನದಿಯಿಂದ ಪುನಃ ಪಡೆದುಕೊಳ್ಳಲಾಯಿತು. ಇದು ಅದರ ಸುಮಾರು 300 ಮೀಟರ್ ಉದ್ದದ ಮುಂಭಾಗದ ಸೆಟ್ಟಿಂಗ್ ಇದಾಗಿದ್ದು, ಇದನ್ನ ರಿವರ್ ಫ್ರಂಟ್ ಎಂದು ಕರೆಯಲಾಗುತ್ತದೆ. ಅಗಸ್ಟಸ್ ಪುಗಿನ್ ಗೋಥಿಕ್ ವಾಸ್ತುಶಿಲ್ಪದಲ್ಲಿ ಅರಮನೆಯ ಒಳಭಾಗವನ್ನ ವಿನ್ಯಾಸಗೊಳಿಸಿದ್ರು. ಅದರ ನಿರ್ಮಾಣವು 1840ರಲ್ಲಿ ಪ್ರಾರಂಭವಾಯಿತು ಮತ್ತು 30 ವರ್ಷಗಳ ಕಾಲ ನಡೆಯಿತು. ಮಿತಿಮೀರಿದ ವೆಚ್ಚದ ಜೊತೆಗೆ ಪ್ರಮುಖ ವಾಸ್ತುಶಿಲ್ಪಿಗಳ ಸಾವಿನೊಂದಿಗೆ ಒಳಾಂಗಣ ಅಲಂಕಾರಕ್ಕಾಗಿ 20ನೇ ಶತಮಾನದವರೆಗೆ ಕೆಲಸಗಳು ಮುಂದುವರೆದವು. ಅಷ್ಟೇ ಅಲ್ಲದೆ ಲಂಡನ್ನ ವಾಯು ಮಾಲಿನ್ಯದ ಪರಿಣಾಮಗಳನ್ನು ಹಿಮ್ಮೆಟ್ಟಿಸಲು ಅಂದಿನಿಂದ ಪ್ರಮುಖ ಸಂರಕ್ಷಣಾ ಕಾರ್ಯಗಳನ್ನು ಕೈಗೊಳ್ಳಲಾಯಿತು ಮತ್ತು 1941ರಲ್ಲಿ ಬಾಂಬ್ ದಾಳಿಯ ನಂತರ ಕಾಮನ್ಸ್ ಚೇಂಬರ್ನ ಸರಳೀಕೃತ ಪುನರ್ನಿರ್ಮಾಣವನ್ನ ಒಳಗೊಂಡಂತೆ ಎರಡನೇ ಮಹಾಯುದ್ಧದ ನಂತರ ವ್ಯಾಪಕವಾದ ದುರಸ್ತಿ ಕಾರ್ಯಗಳು ನಡೆದವು. ಅರಮನೆಯು ಯುನೈಟೆಡ್ ಕಿಂಗ್ಡಮ್ನ ರಾಜಕೀಯ ಜೀವನದ ಕೇಂದ್ರಗಳಲ್ಲಿ ಒಂದಾಗಿದ್ದು, ವೆಸ್ಟ್ ಮಿನಿಸ್ಟರ್ ಯುಕೆ ಪಾರ್ಲಿಮೆಂಟ್ ಮತ್ತು ಬ್ರಿಟಿಷ್ ಸರ್ಕಾರಕ್ಕೆ ಪರ್ಯಾಯ ನಾಮವಾಯಿತು ಮತ್ತು ವೆಸ್ಟ್ ಮಿನಿಸ್ಟರ್ ಸರ್ಕಾರದ ವ್ಯವಸ್ಥೆಯು ಅರಮನೆಯ ಹೆಸರನ್ನ ನೆನಪಿಸುತ್ತದೆ. ಎಲಿಜಬೆತ್ ಟವರ್ ನಿರ್ದಿಷ್ಟವಾಗಿ ಅದರ ಮುಖ್ಯ ಗಂಟೆ ಬಿಗ್ ಬೆನ್ ಹೆಸರಿನಿಂದ ಸಾಮಾನ್ಯವಾಗಿ ಉಲ್ಲೇಖಿಸಲ್ಪಡುತ್ತದೆ. ಲಂಡನ್ ಮತ್ತು ಸಾಮಾನ್ಯವಾಗಿ ಯುನೈಟೆಡ್ ಕಿಂಗ್ಡಮ್ನ ತಕ್ಷಣ ಗುರುತಿಸಬಹುದಾದ ಹೆಗ್ಗುರುತಾಗಿದೆ. ಇದು ನಗರದ ಅತ್ಯಂತ ಜನಪ್ರಿಯ ಪ್ರವಾಸಿ ಆಕರ್ಷಣೆಗಳಲ್ಲಿ ಒಂದಾಗಿದೆ ಮತ್ತು ಸಂಸದೀಯ ಪ್ರಜಾಪ್ರಭುತ್ವದ ಲಾಂಛನವಾಗಿದೆ. ರಷ್ಯಾದ ತ್ಸಾರ್ ನಿಕೋಲಸ್ ಒನ್ ಹೊಸ ಅರಮನೆಯನ್ನ ಕಲ್ಲಿನ ಕನಸು ಎಂದು ಕರೆದರು. ವೆಸ್ಟ್ ಮಿನಿಸ್ಟರ್ ಅರಮನೆಯು 1970ರಿಂದ ಗ್ರೇಡ್ 1 ಪಟ್ಟಿ ಮಾಡಲಾದ ಕಟ್ಟಡವಾಗಿದೆ ಮತ್ತು 1987ರಿಂದ ಯುನೆಸ್ಕೋ ವಿಶ್ವ ಪರಂಪರೆಯ ಸೈಟ್ನ ಭಾಗವಾಯಿತು.
ಸಾವೋ ಬೆಂಟೋ ಅರಮನೆ. ಲಿಸ್ಬನ್ನಲ್ಲಿರುವ ಸಾವೋ ಬೆಂಟೋ ಅರಮನೆ ಪೋರ್ಚುಗಲ್ನ ಸಂಸತ್ತಿನ ಪೋರ್ಚುಗೀಸ್ ಗಣರಾಜ್ಯದ ಅಸೆಂಬ್ಲಿಯ ಸ್ಥಾನವಾಗಿದೆ. ಮೂಲತಃ 1598ರಲ್ಲಿ ನಿರ್ಮಿಸಲಾದ ಸಾವೋ ಬೆಂಟೋ 1834ರಿಂದ ಪೋರ್ಚುಗಲ್ ಸಂಸತ್ತಿನ ಸ್ಥಾನವಾಗಿ ಸೇವೆ ಸಲ್ಲಿಸಿದೆ. ಬೆನೆಡಿಕ್ಟೈಷನ್ ಆದೇಶದ ಹಿಂದಿನ ಮಠವು ಲಿಬರಲ್ ಯುದ್ಧಗಳ ನಂತರ ವಿಸರ್ಜಿಸಲ್ಪಟ್ಟಿತ್ತು. ಪೋರ್ಚುಗೀಸ್ ಸಾಂವಿಧಾನಿಕ ರಾಜಪ್ರಭುತ್ವದ ಅವಧಿಯಲ್ಲಿ ಅರಮನೆಯು ಪೋರ್ಚುಗಲ್ನ ಸಾಂಪ್ರದಾಯಿಕ ಸಂಸತ್ತುಗಳಾದ ಕಾರ್ಟೇಸ್ ಗೈರೀಸ್ನ ಸ್ಥಾನವಾಗಿ 1910ರವರೆಗೆ ಕಾರ್ಯನಿರ್ವಹಿಸಿತು. ಸಾವೋ ಬೆಂಟೋ ಮ್ಯಾನ್ಷನ್ ಪೋರ್ಚುಗಲ್ನ ಪ್ರಧಾನಮಂತ್ರಿಯ ಅಧಿಕೃತ ನಿವಾಸ ಸಾವೋ ಬೆಂಟೋ ಅರಮನೆಯ ಮೈದಾನದಲ್ಲಿ ನೆಲೆಗೊಂಡಿದೆ. ಲಿಸ್ಬನ್ನ ಮೊದಲ ಬೆನೆಡಿಕ್ಟೈಷನ್ ಮಠದಲ್ಲಿ ಅರಮನೆಯನ್ನ 1598ರಲ್ಲಿ ಸ್ಥಾಪಿಸಲಾಯಿತು. 1615ರಲ್ಲಿ ಪ್ಲೇಗ್ನಿಂದ ಬಳಲುತ್ತಿರುವ ಜನರನ್ನ ಅದರಲ್ಲಿ ಇರಿಸಲಾಯಿತು. ನಂತರ ಹೊಸ ಮಠವನ್ನ 17ನೇ ಶತಮಾನದಲ್ಲಿ ಜೇಸ್ಯೂಟ್ ವಾಸ್ತುಶಿಲ್ಪಿ ಬಾಲ್ಜಾರ್ ಅಲ್ವಾರೆಸ್ ನಂತರ ಜೆಒ ಟುರಿಯಾನೋ ಅನುಸರಿಸಿದ ಮ್ಯಾನರಿಸ್ಟ್ ಯೋಜನೆಯ ನಂತರ ನಿರ್ಮಿಸಲಾಯಿತು. ಆಯತಾಕಾರದ ಆಕಾರದ ದೊಡ್ಡ ಕಟ್ಟಡವು 2 ಗೋಪುರಗಳು, 4 ಕ್ಲೋಸ್ಟರ್ಗಳು, ಡಾರ್ಮಿಟ್ರಿಗಳು, ಅಡುಗೆ ಮನೆ ಇತ್ಯಾದಿಗಳಿಂದ ಸುತ್ತುವರೆದ ಚರ್ಚ್ ಅನ್ನ ಹೊಂದಿತ್ತು. ಹೊಸ ಕಟ್ಟಡ ನಿರ್ಮಾಣ ಕಾರ್ಯಗಳು ಬಹುತೇಕ ಪೂರ್ಣಗೊಂಡಾಗ 1755ರಲ್ಲಿ ಲಿಸ್ಬನ್ ಭೂಕಂಪವು ಅದನ್ನ ಹಾನಿಗೊಳಿಸಿತು. 1820ರಲ್ಲಿ ಲಿಬರಲ್ ಕ್ರಾಂತಿಯ ನಂತರ ಮತ್ತು 1834ರಲ್ಲಿ ಪೋರ್ಚುಗಲ್ನಲ್ಲಿನ ಧಾರ್ಮಿಕ ಆದೇಶಗಳನ್ನು ನಿಗ್ರಹಿಸಿದ ನಂತರ ಸನ್ಯಾಸಿಗಳನ್ನ ಮಠದಿಂದ ಹೊರಹಾಕಲಾಯಿತು ಮತ್ತು ಪೋರ್ಚುಗೀಸ್ ಸಂಸತ್ತು ಕಟ್ಟಡದಲ್ಲಿ ಸ್ಥಾಪಿಸಲಾಯಿತು. ನಂತರ ಇದನ್ನ ಪಾಲಾಸಿಯೋ ದಾಸ್ ಕಾರ್ಟೇಸ್ ಅಥವಾ ಪಾರ್ಲಾಮೆಂಟೋ ಎಂದು ಕರೆಯಲಾಯಿತು. ಅಂದಿನಿಂದ ಹಳೆಯ ಮಠವನ್ನ ವ್ಯವಸ್ಥಿತವಾಗಿ ಅದರ ಹೊಸ ಕಾರ್ಯಗಳಿಗೆ ಅಳವಡಿಸಿಕೊಳ್ಳಲಾಯಿತು. ವಾಸ್ತುಶಿಲ್ಪಿ ಪೊಸೆಡೋನಿಯೋ ಡಾ ಸಿಲ್ವಾ ಮೊದಲ ಸೆಷನ್ ರೂಮ್ಗಳನ್ನ ವಿನ್ಯಾಸಗೊಳಿಸಿದ್ರು. ಆಶ್ರಮದ ಅಧ್ಯಯನದ ಮನೆಯನ್ನ ಫ್ರೆಂಚ್ ವಾಸ್ತುಶಿಲ್ಪಿ ಜೀನ್ ಫ್ರಾಂಕೋಯಿಸ್ ಕೋಲ್ಸನ್ ಅವರು 1867ರಲ್ಲಿ ಅಧಿವೇಶನ ಕೊಠಡಿಯಾಗಿ ಸಂಪೂರ್ಣವಾಗಿ ಮರುರೂಪಿಸಿದ್ರು. ಪೋರ್ಚುಗೀಸ್ ಚೇಂಬರ್ ಆಫ್ ಪೀರ್ಸ್ ಇಲ್ಲಿ 1910ರವರೆಗೆ ನಡೆಯಿತು. 1895ರಲ್ಲಿ ಅಗ್ನಿ ಅವಘಡದಿಂದ ಕೆಳಮನೆಯ ಅಧಿವೇಶನ ಕೊಠಡಿ ನಾಶವಾಯಿತು. ಅಲ್ಲದೆ ಸಂಸತ್ತಿನ ಕಟ್ಟಡವನ್ನ ದುರಸ್ತಿ ಮಾಡಲು ಮತ್ತು ವಿಸ್ತರಿಸಲು ಇದು ಅಗತ್ಯವಾಗಿತ್ತು. ಪೋರ್ಚುಗೀಸ್ ವಾಸ್ತುಶಿಲ್ಪಿ ಮಿಗುಯೇಲ್ ವೆಂಚುರಾ ಟೆರ್ರಾ ಅವರು ಪುನರ್ ನಿರ್ಮಾಣ ಯೋಜನೆಯ ಉಸ್ತುವಾರಿ ವಹಿಸಿಕೊಂಡರು. ವೆಂಚುರಾ ಟೆರ್ರಾ ಕೆಳಮನೆಗಾಗಿ ಹೊಸ ಅಧಿವೇಶನ ಕೊಠಡಿಯನ್ನ ನಿರ್ಮಿಸಿದ್ರು. ಅದು 1903ರಲ್ಲಿ ಉದ್ಘಾಟನೆಯಾಯಿತು ಮತ್ತು ಕಟ್ಟಡದ ಮುಂಭಾಗವನ್ನ ಬದಲಾಯಿಸಿದ್ರು. ಕಾಲಂಗಳು ಮತ್ತು ತ್ರಿಕೋನ ಪೆಡಿಮೆಂಟ್ನೊಂದಿಗೆ ನಿಯೋಕ್ಲಾಸಿಕಲ್ ಪೋರ್ಟಿಕೋವನ್ನ ಸೇರಿಸಿದ್ರು. ಅವರು ಹೃತ್ಕರ್ಣ, ಸ್ಮಾರಕ ಒಳಮೆಟ್ಟಿಲು ಮತ್ತು ಇತರ ಹಲವು ಕೊಠಡಿಗಳನ್ನ ಮರುರೂಪಿಸಿದ್ರು. 1920ರ ದಶಕದಲ್ಲಿ ವಾಸ್ತುಶಿಲ್ಪಿ ಅಡಾಲ್ಫ್ ಮಾರ್ಕ್ವೆಸ್ ಡಾ ಸಿಲ್ವಾ ಅವರು ಕೆಲಸಗಳನ್ನ ಮುಂದುವರೆಸಿದ್ರು. 1940ರ ದಶಕದಲ್ಲಿ ಸಾಲಾಜಾರ್ನ ಎಸ್ಟಾಡೋ ನೋವಾ ಆಡಳಿತದ ಅವಧಿಯಲ್ಲಿ ಸಂಸತ್ತಿನ ಪೋರ್ಟಿಕೋದ ಮುಂಭಾಗದಲ್ಲಿ ಸ್ಮಾರಕ ಮೆಟ್ಟಿಲನ್ನ ಪೂರ್ಣಗೊಳಿಸಲಾಯಿತು. ಮೆಟ್ಟಿಲು ದಾರಿಯನ್ನ ಕ್ರಿಸ್ಟಿನೋ ಡಾ ಸಿಲ್ವಾ ವಿನ್ಯಾಸಗೊಳಿಸಿದ್ರು. ಅವರು ಅರಮನೆಯ ಹಿಂಭಾಗದಲ್ಲಿರುವ ಉದ್ಯಾನಗಳ ಯೋಜನೆಗೆ ಜವಾಬ್ದಾರರಾಗಿದ್ರು. 1974ರ ಕಾರ್ನ್ವೇಷನ್ ಕ್ರಾಂತಿಯ ನಂತರ ಪೋರ್ಚುಗಲ್ ಪ್ರಜಾಪ್ರಭುತ್ವವಾದಾಗಿನಿಂದ ಅರಮನೆಯ ಮುಂಭಾಗದ ಪ್ರದೇಶವು ಲಿಸ್ಬನ್ನಲ್ಲಿ ನಡೆದ ಪ್ರದರ್ಶನಗಳಿಗೆ ಅತ್ಯಂತ ಜನಪ್ರಿಯ ಸ್ಥಳವಾಯಿತು. 1994ರಿಂದ 1997ರಲ್ಲಿ ಹಳೆಯ ಅರಮನೆಯ ಬಳಿ ಅನೆಕ್ಸ್ ಕಟ್ಟಡವನ್ನ ನಿರ್ಮಿಸಲಾಯಿತು. ಈ ಆಧುನಿಕ ರಚನೆಯನ್ನ ಫರ್ನಾಂಡೋ ಟೊವೋರಾ ವಿನ್ಯಾಸಗೊಳಿಸಿದ್ರು ಮತ್ತು ಅದರ ಐತಿಹಾಸಿಕ ದೃಷ್ಟಿಕೋನವನ್ನ ಬದಲಾಯಿಸದೆ ಪೋರ್ಚುಗೀಸ್ ಅಸೆಂಬ್ಲಿಯ ಜಾಗವನ್ನ ವಿಸ್ತರಿಸಲು ಅವಕಾಶ ಮಾಡಿಕೊಟ್ಟರು. ಸೇಂಟ್ ಬೆನೆಡಿಕ್ಟ್ ಅರಮನೆಯನ್ನ 2002ರಿಂದ ರಾಷ್ಟ್ರೀಯ ಸ್ಮಾರಕವೆಂದು ವರ್ಗೀಕರಿಸಿದ್ದಾರೆ. ಪ್ರಸ್ತುತ ಮುಂಭಾಗವನ್ನ 1650ರ ದಶಕದ ಮಧ್ಯಭಾಗದಲ್ಲಿ ಸಿಗೋಲಿ ಮತ್ತು ಪವೋಲಿ ಮಾರುಸೆಲ್ಲಿ ಇಬ್ಬರು ನಿರ್ಮಿಸಿದ್ರು. ಎರಡನೆಯದ್ದು ಚಾವಣಿಯ ಮೇಲೆ ಅಲಂಕೃತ ಕಾರ್ನಿಸ್ ಮತ್ತು ವಿಚಿತ್ರವಾದ ಅಲಂಕಾರಿಕ ಚಿತಾಭಸ್ಮವನ್ನ ಸೇರಿಸಿತು. 1743ರಲ್ಲಿ ಮೆಡಿಸಿಯ ಅಳಿವಿನ ನಂತರ ಅರಮನೆಯನ್ನ ಹೌಸ್ ಆಫ್ ಲೊರೇನ್ಗೆ ಹಸ್ತಾಂತರಿಸಲಾಯಿತು ಮತ್ತು ನಂತರ ಪೋಪ್ ಬೆನೆಡಿಕ್ಟ್ 14ಗೆ ಹಸ್ತಾಂತರಿಸಲಾಯಿತು. ಅವರು ಅದನ್ನ ಪೋಪ್ ಸರ್ಕಾರದ ಸ್ಥಾನವನ್ನಾಗಿ ಮಾಡಿದ್ರು. 1849ರಲ್ಲಿ PS9 ಇಲ್ಲಿಗೆ ಹಣಕಾಸು ಮತ್ತು ಸಾರ್ವಜನಿಕ ಸಾಲದ ಸಚಿವಾಲಯಗಳು ಮತ್ತು ಪಾಪಲ್ ಅಂಚೆ ಕಚೇರಿಗಳನ್ನ ಸ್ಥಳಾಂತರಿಸಿದ್ರು. 1871ರಲ್ಲಿ ಹೊಸದಾಗಿ ರೂಪುಗೊಂಡ ಇಟಲಿ ಸಾಮ್ರಾಜ್ಯವು ರೋಮನ್ನ ವಶಪಡಿಸಿಕೊಂಡ ನಂತರ ಫಲಾಜೋ ಇಟಲಿ ಸಾಮ್ರಾಜ್ಯದ ಸಂಸತ್ ಸ್ಥಾನವಾಯಿತು. ಭಾರತದ ಹಳೆಯ ಸಂಸತ್ ಭವನ. ನವದೆಹಲಿಯಲ್ಲಿರುವ ಹಳೆಯ ಸಂಸತ್ ಭವನ 18 ಜನವರಿ 1927 ಮತ್ತು 15 ಆಗಸ್ಟ್ 1947ರ ನಡುವೆ ಇಂಪೀರಿಯಲ್ ಲೆಜಿಸ್ಲೇಟಿವ್ ಕೌನ್ಸಿಲ್ನ ಸ್ಥಾನವಾಗಿತ್ತು. 15 ಆಗಸ್ಟ್ 1947 ಮತ್ತು 26 ಜನವರಿ 1950ರ ನಡುವೆ ಭಾರತದ ಸಂವಿಧಾನ ಸಭೆ ನಡೆಯಿತು. 73 ವರ್ಷಗಳ ಕಾಲ ಇದು ಭಾರತದ ಉಭಯ ಸದನಗಳ ಸಂಸತ್ತಿನಲ್ಲಿ ಅನುಕ್ರಮವಾಗಿ ಕೆಳ ಮತ್ತು ಮೇಲ್ಮನೆಗಳಾದ ಲೋಕಸಭೆ ಮತ್ತು ರಾಜ್ಯಸಭೆಯನ್ನ ಹೊಂದಿತ್ತು. ಈ ಕಟ್ಟಡವನ್ನ ಬ್ರಿಟಿಷ್ ವಾಸ್ತುಶಿಲ್ಪಿಗಳಾದ ಎಡ್ವಿನ್ ಲುಟಿಯೆನ್ಸ್ ಮತ್ತು ಹರ್ಬರ್ಟ್ ಬೇಕರ್ ವಿನ್ಯಾಸಗೊಳಿಸಿದ್ರು ಮತ್ತು ಇದನ್ನ 1921 ಮತ್ತು 1927ರ ನಡುವೆ ನಿರ್ಮಿಸಲಾಯಿತು. ಇದನ್ನ ಜನವರಿ 1927ರಲ್ಲಿ ಇಂಪೀರಿಯಲ್ ಲೆಜಿಸ್ಲೇಟಿವ್ ಕೌನ್ಸಿಲ್ನ ಸ್ಥಾನವಾಗಿ ತೆರೆಯಲಾಯಿತು. ಬ್ರಿಟಿಷರು ಭಾರತದಿಂದ ಹಿಂದೆ ಸರಿದ ನಂತರ ಇದನ್ನ ಭಾರತದ ಸಂವಿಧಾನ ಸಭೆಯು ಸ್ವಾಧೀನಪಡಿಸಿಕೊಂಡಿತು ಮತ್ತು ನಂತರ ಭಾರತದ ಸಂವಿಧಾನವು 26 ಜನವರಿ 1950ರಂದು ಜಾರಿಗೆ ಬಂದ ನಂತರ ಭಾರತವು ಗಣರಾಜ್ಯವಾಯಿತು. 1921ರ ಫೆಬ್ರವರಿಯಲ್ಲಿ Prince Arthur, Duke of Connaught ಮತ್ತು ಸ್ಟಾರ್ತನ್ ಅವರು ಸಂಸತ್ ಭವನ ನಿರ್ಮಾಣಕ್ಕೆ ಅಡಿಪಾಯ ಹಾಕಿದ್ರು. ಈ ಕಟ್ಟಡವನ್ನ ಪೂರ್ಣಗೊಳಿಸಲು ಸುಮಾರು 5 ವರ್ಷಗಳನ್ನ ತೆಗೆದುಕೊಂಡ್ರು. 18 ಜನವರಿ 1927ರಂದು ಕೈಗಾರಿಕೆಗಳು ಮತ್ತು ಕಾರ್ಮಿಕ ಇಲಾಖೆಯ ಉಸ್ತುವಾರಿ ವಹಿಸಿದ್ದ ಗವರ್ನರ್ ಜನರಲ್ ಕಾರ್ಯಕಾರಿ ಮಂಡಳಿಯ ಸದಸ್ಯ ಸರ್ ಭೂಪೇಂದ್ರನಾಥ್ ಮಿತ್ರ ಅವರು ಕಟ್ಟಡವನ್ನ ಉದ್ಘಾಟಿಸಲು ಆಗ ಭಾರತದ ವೈಸ್ರಾಯ್ ಲಾರ್ಡ್ ಇರ್ವಿನ್ ಅವರನ್ನ ಆಹ್ವಾನಿಸಿದ್ರು. ಕೇಂದ್ರ ಶಾಸನ ಸಭೆಯ ಮೂರನೇ ಅಧಿವೇಶನವು 19 ಜನವರಿ 1927ರಂದು ಈ ಸದನದಲ್ಲಿ ನಡೆಯಿತು. ಸ್ವಾತಂತ್ರ್ಯದ ನಂತರ ಈ ಮನೆಯು 1947, 1950ರಿಂದ ಸಂವಿಧಾನ ಸಭೆಯ ಸ್ಥಾನವಾಗಿ ಕಾರ್ಯನಿರ್ವಹಿಸಿತು. ರಾಜೇಂದ್ರ ಪ್ರಸಾದ್ ಅವರ ಅಧ್ಯಕ್ಷತೆಯಲ್ಲಿ ಭಾರತದ ಸಂವಿಧಾನವನ್ನ ಇಲ್ಲಿ ರಚಿಸಲಾಯಿತು. ಹೆಚ್ಚಿನ ಸ್ಥಳಾವಕಾಶ ಬೇಡಿಕೆಯಿಂದ 1956ರಲ್ಲಿ ರಚನೆಗೆ 2 ಮಹಡಿಗಳನ್ನ ಸೇರಿಸಲಾಯಿತು. ನಂತರದ ವರ್ಷಗಳಲ್ಲಿ ಇದು ಕೆಲವು ನವೀಕರಣಗಳನ್ನ ಪಡೆಯಿತು. ಹವಾ ನಿಯಂತ್ರಣಗಳು, ಡಿಜಿಟಲ್ ಪರದೆಗಳು ಮತ್ತು ಡಿಜಿಟಲ್ ಮತದಾನ ವ್ಯವಸ್ಥೆಯನ್ನ ಸೇರಿಸಲಾಯಿತು. ಪಾರ್ಲಿಮೆಂಟ್ ಮ್ಯೂಸಿಯಂ ಅನ್ನ 2006ರಲ್ಲಿ ತೆರೆಯಲಾಯಿತು. ಇದು ಸಂಸತ್ತಿನ ಗ್ರಂಥಾಲಯದ ಕಟ್ಟಡದಲ್ಲಿ ಸಂಸತ್ತಿನ ಭವನದ ಪಕ್ಕದಲ್ಲಿದೆ. ಇನ್ನು ಹಳೆಯ ಸಂಸತ್ ಭವನದಲ್ಲಿದ್ದ ವ್ಯವಸ್ಥೆ ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ನೂತನ ಸಂಸತ್ ಭವನ ನಿರ್ಮಾಣ ಮಾಡಲಾಗಿದ್ದು, ಇತ್ತೀಚೆಗಷ್ಟೇ ನೂತನ ಸಂಸತ್ ಭವನದ ಉದ್ಘಾಟನೆಯಾಗಿದ್ದು, ಹಳೆ ಸಂಸತ್ ಭವನಕ್ಕಿಂತ ನವೀನ ರೀತಿಯಲ್ಲಿ ನಿರ್ಮಾಣ ಮಾಡಲಾಗಿದೆ.
ನೋಡಿದ್ರಲ್ವಾ ವೀಕ್ಷಕರೇ, ಪ್ರಪಂಚದಲ್ಲಿರ್ತಕ್ಕಂಥ ಹಳೆಯ ಸಂಸತ್ ಭವನಗಳು ಯಾವ ಕಾಲದಲ್ಲಿ ನಿರ್ಮಾಣಗೊಂಡವು ಹಾಗೂ ಅವುಗಳ ಸ್ಥಿತಿಯ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನ ನಿಮ್ಮೊಟ್ಟಿಗೆ ಕೊಟ್ಟಿದ್ದೇವೆ. ಇನ್ನಿತರ ಸುದ್ದಿಗಳು, ವಿಶೇಷವಾದಂತಹ ಸ್ಟೋರಿಗಳು ಹಾಗೆಯೇ ಮುಂದಿನ ವಾರ ಮತ್ತೊಂದು ವಿಶೇಷ ಸ್ಟೋರಿಯೊಂದಿಗೆ ತಮ್ಮೊಟ್ಟಿಗೆ ಬರ್ತೇವೆ. ನೋಡ್ತಾ ಇರಿ ಕನ್ನಡ ನಾಡು ಚಾನೆಲ್ ಅನ್ನ. ಇದು ಕನ್ನಡಿಗರ ನಾಡಿ ಮಿಡಿತ.